Friends, welcome back to Ramya Sachin YouTube channel. ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ವಿಡಿಯೋ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಮೊದಲಿಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನನ್ನ ಯಾವುದೇ ವಿಡಿಯೋನು ನಿಮಗೆ ಬಂದು ತಲುಪುತ್ತೆ. ಇವತ್ತಿನ ಲಾಗ್ ನಂದು ಕರಳೆ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಯಾವ ರೀತಿ ಕರಳೆ ಸಾಂಬಾರು ಮಾಡ್ತಾ ಇದ್ದೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನೀಗ ಕಡಲೆಕಾಳನ್ನ ನೆನೆ ಹಾಕಿ ಇದೆ, ಮತ್ತು ಹಲಸಂದಿ ಕಾಳಿದು ಹಸಿನೇ ಇದೆ. ಕಡಲೆಕಾಳು ಮತ್ತು ಅದಕ್ಕೆ ಅವರೆಕಾಳು ಕೂಡ ಹಾಕೋಬೇಕು. ಅವರೆಕಾಳು ನಾನು ಹಾಕಿಲ್ಲ. ಅವರೆಕಾಳು ಎಲ್ಲ ಥರ ಕಾಳುಗಳು ಹಾಕಬೇಕು, ಎಲ್ಲ ಥರ ಸೊಪ್ಪುಗಳು ಹಾಕ್ಬೋದು. ನಾನು ತುಂಬಾ ಜಾಸ್ತಿ ಇದು ಹಾಕಿಲ್ಲ. ಹಾಗಾಗಿ ಈ ರೀತಿನ ನಾನು ಇದು ಒಂದು ಕುಕ್ಕರ್ ತಗೊಂಡು ಒಂದು ಕುಕ್ಕರ್ಗೆ ಕಾಳುಗಳನ್ನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇದು ನೋಡಿ, ಕರಳೆ ಸಾಂಬಾರಿಗೆ ಕರಳೆ ಈ ಥರ ಹೆಚ್ಚಿ ನಮ್ಮ ಅತ್ತೆ ಕ್ಲೀನ್ ಮಾಡಿ ಎಲ್ಲ ಕೊಟ್ಟಿದ್ದರು. ಇದು ಬಾಯಿಗೆ ಸಿಗಂಗೆ ಸ್ವಲ್ಪ ದಪ್ಪ ದಪ್ಪನೇ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ಚಿಕ್ಕ ಚಿಕ್ಕ ಇದು ಮಾಡಿ ಪೀಸ್ ಮಾಡಿ ಕೊಟ್ಟಿದ್ದಾರೆ. ಆದರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ವರ್ಷಕ್ಕೆ ಒಂದು ಎರಡು ಬಾರಿ ತಿಂದರೆ ಒಳ್ಳೆಯದು ಇದು ದೇಹಕ್ಕೆ, ಆರೋಗ್ಯಕ್ಕೆ ಕೂಡ. ಮತ್ತು ಇದಕ್ಕೆ ತರಕಾರಿಗಳು, ಎಲ್ಲ ತರಕಾರಿಗಳನ್ನು ಹಾಕ್ಬೋದು. ನಾವು ಇಷ್ಟು ತರಕಾರಿ ಹಾಕ್ತಿದ್ದೀವಿ ನೋಡಿ. ಇದು ಹೀರೆಕಾಯಿ, ಪಡವಳಕಾಯಿ ಮತ್ತು ಆಲೂಗೆಡ್ಡೆ ಇಷ್ಟು ಸಣ್ಣಗೆ ಪೀಸ್ ಮಾಡಿ ನೀರಲ್ಲೆಲ್ಲ ತೊಳೆದು ವಾಶ್ ಮಾಡಿ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ 3ರಿಂದ 4 ಅವರ್ ಆಗುತ್ತೆ ಈ ಸಾಂಬಾರು ಮಾಡಲಿಕ್ಕೆ. ತುಂಬ ಕಷ್ಟ ಇದೆ, ಬಟ್ ಮಾಡಿ ತಿನ್ನೋದಕ್ಕೆ ತುಂಬ ರುಚಿಕರವಾಗಿರುತ್ತೆ. ಎಲ್ಲ ಥರ ತರಕಾರಿ, ಎಲ್ಲ ಥರ ಸೊಪ್ಪುಗಳು ಇದರೊಳಗೆ ಸೇರಿರುತ್ತೆ. ಕಡಲೆಕಾಳುಗಳು, ಬೇಳೆ ಕೂಡ ಹಾಕೋಬೇಕು ಇದಕ್ಕೆ. ಹಾಗೆ ಇಲ್ಲಿ ನೂಕಲು, ಕ್ಯಾರೆಟು ಮತ್ತು ಬೀನ್ಸು ಇದು ಮೂರೂ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಬದನೆಕಾಯಿ ಹಾಕೋಬೇಕು. ನಾನು ಲಾಸ್ಟಲ್ಲಿ ಹೆಚ್ಚಿಟ್ಕೊಂಡು ಹಾಕ್ಕೊಳ್ಳೋಣ ಅಂತ, ಅದು ಬೇಗ ಬೆಂದೋಗುತ್ತಲ್ಲ, ಹಾಗಾಗಿ. ಇದೆಲ್ಲ ಸ್ವಲ್ಪ ಗಟ್ಟಿ ಪದಾರ್ಥ ಇರೋದ್ರಿಂದ ನಿಧಾನಕ್ಕೆ ಬೇಯುತ್ತೆ. ಇದು ಫಸ್ಟ್ಗೆ ಹಾಕೋಬಿಡೋಣ ಅಂತ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ತರಕಾರಿ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಇದಕ್ಕೆ ಒಂದೆರಡು ಟೊಮೊಟೊ ಮತ್ತು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ. ಇವಾಗ ಕುಕ್ಕರ್ಗೆ ನಾನು ಎಲ್ಲ ಕಾಳುಗಳನ್ನ ಹಾಕ್ಕೊಂಡು ಅದಕ್ಕೆ ಬೇಳೆನೂ ಸೇರಿಸ್ಕೊಂಡು ಕುಕ್ಕರ್ನ ಒಂದು ವಿಜಿಲ್ ಬರ್ಸ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಒಂದು ವಿಜಿಲ್ ಸಾಕು. ಒಂದು ವಿಜಿಲ್ ಹಾಕಿದ್ರೆ, ಹಸಿಕಾಯಿ ಆದರೆ ಏನು ಬೇಯಿಸ ಹಾಕೋಂಗಿಲ್ಲ, ಕಡಲೆ ಕಾಳಲ್ವ, ಅದು ಚೆನ್ನಾಗಿ ಬೇಯಬೇಕು. ಮತ್ತು ಬೇಳೆ ಹಾಕ್ಕೊಂಡಿದ್ದೀನಲ್ಲ, ಅದು ಬೇಯಬೇಕು. ಅದಕ್ಕೆ ನಾನು ಇದು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಒಂದು ವಿಜಿಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಇದು. ಇದು ಇವಾಗ ಸೈಡಲ್ಲಿ ಒಂದು ಕುಕ್ಕರ್ ಕ್ಯಾಪ್ ಹಾಕಿ ಇಡೋಣ. ಮತ್ತು ನಾನು ಇದಕ್ಕೆ ಸ್ವಲ್ಪ ಮಸಾಲೆ ಹಾಕೋತೀನಿ. ಸ್ವಲ್ಪ ತೆಂಗಿನಕಾಯಿ, ಒಂದೇ ಒಂದು ಟೊಮಾಟೊ, ಒಂದು ಗಡ್ಡೆ ಈರುಳ್ಳಿನ ಇದ್ರ ಜೊತೆಗೆ ನಾನು ಸೇರಿಸ್ಕೊಂಡು ಕೊಬ್ಬರಿನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ.
ಮಸಾಲೆ ಸ್ವಲ್ಪನೇ ಹಾಕಿ, ಜಾಸ್ತಿನೇ ಏನು ಬೇಕಾಗಿಲ್ಲ, ಬೇಳೆ ಹಾಕಿರ್ತೀವಿ. ಒಂದು ಟೊಮೆಟೊ ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದೇನೆ 3-4 ಮನೆ 7-8 ಜನ ಊಟ ಮಾಡ್ಬೋದು, ಅಷ್ಟು ಸಾಂಬಾರಾಗುತ್ತೆ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಬೇಳೆ ಸಾಂಬಾರಿಗೆ ಏನೆಲ್ಲ ಬೇಕೋ ಅಷ್ಟು ಮಾತ್ರ ಹಾಕೋಬೇಕು. ನೋಡ್ತಾ ಇದ್ದೀರಾ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ. ಮತ್ತು ಇದಕ್ಕೆ ಖಾರದ ಪುಡಿನ ಸೇರಿಸ್ಕೊಳ್ಳೋಣ. ನಾರ್ಮಲ್ ಖಾರದ ಪುಡಿ ನೀವು ಮನೇಲಿ ಏನು ಯೂಸ್ ಮಾಡ್ತೀರಾ ಅದೇ ಖಾರದ ಪುಡಿ ಹಾಕ್ಕೊಂಡ್ರು ನಡೆಯುತ್ತೆ. ಮತ್ತು ಇವಾಗ ನಾನು ಸೈಡಲ್ಲಿ ತರಕಾರಿಯನ್ನು ಬೇಯಿಸ್ಕೊಳ್ಳೋಣ. ಕುಕ್ಕರ್ ವಿಜಿಲ್ ಹೋಗೋ ಮೊದಲು ಈ ಕಡೆ ಒಂದು ಕುಕ್ಕರಲ್ಲಿ ಒಂದು ತಪ್ಪಲೆಯಲ್ಲಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನಾನು ಸ್ವಲ್ಪ ದೊಡ್ಡ ಗಾತ್ರದ ತಪ್ಪಲೆನೇ ತೊಗೊಂಡಿದ್ದೀನಿ, ಯಾಕಂದರೆ ತರಕಾರಿ ಸೊಪ್ಪು ಎಲ್ಲ ಸೇರಬೇಕಲ್ವ, ತುಂಬಾ ಸಾಂಬಾರಾಗುತ್ತೆ ಇದು ಸ್ವಲ್ಪ ಸ್ವಲ್ಪನೇ ಅಂತ ಅಂದ್ರೂ. ಹಾಗಾಗಿ ನಾನು ಇದನ್ನು ಒಂದು ತಪ್ಪಲೆಯಲ್ಲಿ ಸಪ್ರೇಟಾಗಿ ಒಂದು ಕಡೆ ಬೇಯಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ತರಕಾರಿನೂ ಮಿಕ್ಸಾಗಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡಾದ ನಂತರ ನಾನು ಇದನ್ನು ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಬೆಯಲ್ಲಿ ಚೆನ್ನಾಗಿ ಬೇಯಿಸೋಣ ತರಕಾರಿ ಎಲ್ಲ. ಆಮೇಲೆ ಇದಕ್ಕೆ ಕರಳೆ ಕೂಡ ಹಾಕೋಬೇಕು, ಅದು ಕೂಡ ಬೇಯಬೇಕಾಗುತ್ತೆ. ಇದನ್ನು ಕ್ಲೀನಾಗಿ ಕೊತ್ತಿ ಎಲ್ಲ ರೆಡಿ ಮಾಡಿ 4-5 ಬಾರಿ ನೆನೆಸಿ ತೊಳೆದು ನೆನೆಸಿ ಇಡಬೇಕಾಗತ್ತೆ ನೈಟ್ ಪೂರ್ತಿ ಎಲ್ಲ. ಇವಾಗ ಇದೆಲ್ಲ ಮಿಕ್ಸ್ ಆಗಿದೆ, ಇದನ್ನು ನಾನು ಇದು ಮಾಡ್ಕೋತೀನಿ. ಹಾಗಾಗಿ ಈ ಕಡೆ ನಾನು ಮಸಾಲೆನ ಖಾರದ ಪುಡಿ ಹಾಕ್ಕೊಂಡು ಮಸಾಲೆನ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಆ ತರಕಾರಿ ಬೇಳೆ ಎಲ್ಲ ಒಂದು ಸೈಡ್ ಬೇಯ್ತಾಯಿದೆ, ಈ ಕಡೆ ಒಂದು ಸೈಡಲ್ಲಿ ಎಲ್ಲ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ಳಿ ಕೊತ್ತಂಬರಿ ಸೊಪ್ಪು. ಇವಾಗ ಇದು ಮಸಾಲೆ ರೆಡಿ ಆಯಿತು ನೋಡಿ. ಇಷ್ಟು ಮಸಾಲೆ ಇಷ್ಟು ಕನ್ಸಿಸ್ಟೆನ್ಸಿಲಿದ್ರೆ ಸಾಕು. ಇವಾಗ ಈ ಕಡೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು. ನಾನು ತರಕಾರಿ ಮತ್ತು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದ ಕಾಳುಗಳೆಲ್ಲನೂ ಒಟ್ಟಿಗೆ ಸೇರಿಸ್ಕೊಂಡು ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿದೆ, ನೀರು ನೀರು ಥರ ಇದೆಯಲ್ಲ, ಮಸಾಲೆ ಹಾಕಿದ್ರೆ ಸರಿ ಹೋಗುತ್ತೆ. ಬೆಂದಿದೆಯಾ ಇಲ್ಲ ಅಂತ ಒಂದು ಸರಿ ಚೆಕ್ ಮಾಡಿ ನೋಡ್ಕೊಳ್ಳಿ. ಯಾಕಂದರೆ ನೂಕಲ್ಲು ಬೆಂದಿರಲ್ಲ, ಕ್ಯಾರೆಟ್ ಬೆಂದಿರಲ್ಲ, ಈ ಮೆತ್ತಗಿರೋದು ಪಡವಳಕಾಯಿ ಹೀರೆಕಾಯಿ ಎಲ್ಲ ತುಂಬ ಬೇಗ ಬೆಂದೋಗುತ್ತೆ, ಅದು ಸ್ವಲ್ಪ ಬೆಂದಿರಲ್ಲ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಚೆಕ್ ಮಾಡಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಹಣ್ಣೆ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು, ತುಂಬಾ ದಂಟಿನ ಸೊಪ್ಪು ಎಲ್ಲ ಹಾಕೋಬೋದು. ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಎರಡು ಮಾತ್ರ ಹಾಕಬೇಡಿ, ಅದು ಟೇಸ್ಟೇ ಬೇರೆ ಕೊಡುತ್ತೆ, ಅದು ಸ್ಮೆಲ್ ಬರುತ್ತೆ, ಹಾಗಾಗಿ ಬೇಡ. ದಂಟಿನ ಸೊಪ್ಪು, ಹಣ್ಣೆ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ತುಂಬ ಚೆನ್ನಾಗಿರುತ್ತೆ, ಹಾಕಿ. ಎಲ್ಲ ಥರ ಸೊಪ್ಪು ಹಾಕ್ಬೋದು, ಅದೆರಡು ಬಿಟ್ಟು. ಈ ರೀತಿ ಎಲ್ಲ ಆದಮೇಲೆ ಸೊಪ್ಪುಗಳನ್ನ ಸೇರಿಸ್ಕೊತಾ ಇದ್ದೀನಿ ನೋಡಿ. ಉದ್ದದ ಬದನೆಕಾಯಿ ಇರಲಿಲ್ಲ, ಹಾಗಾಗಿ ನಾನು ಈ ಬದನೆಕಾಯಿನೇ ಹಾಕೋತಾ ಇದ್ದೀನಿ, ಬ್ಲೂ ಕಲರು. ಉದ್ದದ ಬದನೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ, ಬಟ್ ಅದಿರಲಿಲ್ಲ, ಹಾಗಾಗಿ ನಾನು ಇದನ್ನು ಸೇರಿಸ್ಕೊತಾ ಇದ್ದೀನಿ. ನೀರಲ್ಲಿ ಚೆನ್ನಾಗಿ ತೊಳೆದು ವಾಶ್ ಮಾಡಿ ಇಟ್ಟಿದ್ದೆ. ಮತ್ತು ಇದನ್ನು ಸಣ್ಣ ಸಣ್ಣದಾಗಿ ಸುಮಾರಾಗಿ ಪೀಸ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಬೇಗ ಬೆಂದೋಗುತ್ತಲ್ಲ, ಹಾಗಾಗಿ ನಾನು ಎಲ್ಲ ಬೆಂದಾದ ನಂತರ ಲಾಸ್ಟಲ್ಲಿ ಬದನೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, 3ರಿಂದ 4 ಬದನೆಕಾಯಿನ ಹಾಕೋತಾ ಇದ್ದೀನಿ.
ತುಂಬಾ ಐಟಮ್ಸ್ ಎಲ್ಲ ರೆಡಿ ಮಾಡಿ ಫಸ್ಟ್ ದಿನವೇ ಇಟ್ಕೊಬಿಡಬೇಕು. ಇದೆಲ್ಲ ಏನೆಲ್ಲ ಬೇಕು ಅಂತ ಬೇಗ ಮಾಡೋಕ್ಕೆ ಸರಿ ಹೋಗುತ್ತೆ. ಅದಾದ ನಂತರ ಬದನೆಕಾಯಿ ಕೂಡ ಬೇಯಿಸಿ ಆದ ನಂತರ ನಾನು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೆ ಅದನ್ನು ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅರ್ಧ ತಪ್ಪಲೆ ಸಾಂಬಾರಾಗಿದೆ. ಸ್ವಲ್ಪ ದೊಡ್ಡನೇ ಇದೆ ತಪ್ಪಲೆ ಇದು. ಯಾಕಂದರೆ ನಾವು ಸಾಂಬಾರು ಮಾಡಿದ ದಿನ 3-4 ಮನೆಗೆ ಕೊಡ್ತೀವಿ. ಯಾಕಂದರೆ ಇದು ಅಪರೂಪಕ್ಕೆ ಮಾಡುವಂಥ ಸಾಂಬಾರಲ್ವ, ಹಾಗಾಗಿ ಪದೇ ಪದೇ ಎಲ್ಲರೂ ಮಾಡೋಕ್ಕಾಗಲ್ಲ ದಿನ ಎಲ್ಲನೂ. ಹಾಗಾಗಿ ಇದನ್ನು ನಮ್ಮ ಚಿಕ್ಕಮ್ಮನ ಮನೆಗೆ, ನಮ್ಮ ಅತ್ತಿಗೆ ಮನೆಗೆ, ನಮ್ಮ ಅತ್ತೆ ಮನೆಗೆಲ್ಲ ಕೊಡ್ತೀನಿ. ಅವರು ಮಾಡಿದಾಗ ನಮಗೂ ಕೊಡ್ತಾರೆ. ಹಾಗಾಗಿ ನಾನು ಇದನ್ನೆಲ್ಲ ಸ್ವಲ್ಪ ಜಾಸ್ತಿನೇ ಮಾಡಬೇಕಾಗುತ್ತೆ. ನೋಡಿ, ಇದು ಈ ರೀತಿ ಆಗಿದೆ. ಇದು ಸ್ವಲ್ಪ ಮಸಾಲೆ ಈಗ ಹಾಕಿದ್ದೀನಲ್ವ, ಅದು ಚೆನ್ನಾಗಿ ಬೆಂದಾದ ನಂತರ ಸ್ವಲ್ಪ ಗಟ್ಟಿಯಾಗಿ ಬಂದಿರುತ್ತೆ. ಇದು ಒಂದು ಸೈಡಲ್ಲಿ ಬೇಯ್ತಾ ಇರಲಿ. ಹಾಗಾಗಿ ನಾನು ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೊಟೊ, ಕರಿಬೇವು ಎಲ್ಲ ಹಾಕಿ ಒಗ್ಗರಣೆ ಕೊಟ್ಕೊಳ್ಳೋಣ. ಇದು ಕಲ್ಲು ಬರುತ್ತೆ ಮತ್ತು ತೆಂಗಿನ ಚಿಪ್ಪು ಬರುತ್ತೆ, ಅದು ಒಗ್ಗರಣೆ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರು. ನಾನು ಇರಲಿಲ್ಲ, ಹಾಗಾಗಿ ಇದನ್ನೇ ಹೀಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಕಲ್ಲು ಒಗ್ಗರಣೆ ಅಂತ ಹಾಕ್ತಾರೆ, ಅದೊಂಥರ ಟೇಸ್ಟ್ ಕೊಡುತ್ತೆ ಊಟ. ಮತ್ತು ಇದಕ್ಕೆ ಕರಿಬೇವೆಲೆ, ನಾನು ಬೇಕು ಕರಿಬೇವೆಲೆ ಹಾಕ್ಕೊಂಡಿದ್ದೆ, ಹಾಗಾಗಿ ಒಗ್ಗರಣೆಗೂ ಸ್ವಲ್ಪ ಹಾಕುತ್ತಾ ಇದ್ದೀನಿ. ಮತ್ತು ಒಂದೆರಡು ಟೊಮೊಟೊ, ಒಂದು ಟೊಮೊಟೊ ಹಾಕುತ್ತಾ ಇದ್ದೀನಿ ಒಗ್ಗರಣೆಗೆ. ಒಂದು ರುಬ್ಬಕ್ಕೆ ಒಂದು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೆಂದಾದ ನಂತರ, ಒಗ್ಗರಣೆ ಸ್ವಲ್ಪ ಬೆಂದಾದ ನಂತರ ನಾನು ಇದನ್ನು ಸಾಂಬಾರಿಗೆ ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಕಡೆಗೆ ಒಗ್ಗರಣೆ ಹಾಕಿದರೆ ನಮ್ಮ ಬಿದಿರಿನ ಕರಳೆ ಸಾಂಬಾರು ರೆಡಿ ಆಯಿತು. ಅದು ಹೆಂಗೆ ಹೋಗ್ತಾ ಇದೆ ನೋಡಿ, ರೆಡಿ ಆಯಿತು ಕರಳೆ ಸಾಂಬಾರು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ. ಎಲ್ಲರಿಗೂ ಧನ್ಯವಾದ. ಮತ್ತು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ, ಮರೆಯದೆ ಸಬ್ಸ್ಕ್ರೈಬ್ ಆಗಿ. Thank you for watching. Have a nice day. Bye bye.